ನಮಸ್ಕಾರ ಆತ್ಮಿಕರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಇವತ್ತು ಕನ್ನಡದ ಅಪ್ರತಿಮ ಗಾಯಕ SPB ಅವರ ಶಿಷ್ಯ ಅಂತಾನೆ ಕರೆಯಿಸಿಕೊಳ್ತಾ ಇದ್ದ Rajesh krishnan ಅವರ ಬಗ್ಗೆ ನಿಮಗೆ ಗೊತ್ತಿರದ ಒಂದಿಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳನ್ನು ಹೇಳ್ತಾ ಹೋಗ್ತೀವಿ. ಬಹುಶಃ ರಾಜೇಶ್ ಯಾವತ್ತೂ ಕೂಡ ತಮ್ಮ ತೀರಾ ಖಾಸಗಿ ವಿಷಯಗಳನ್ನು ಹೇಳ್ಕೊಂಡಿಲ್ಲ. ಆದರೆ ಫಾರ್ the first time ತಮ್ಮ ವೈಯಕ್ತಿಕ ಬದುಕಿನ ಬಗ್ಗೆ ಮಾತನಾಡಿದ್ದಾರೆ. ತಮ್ಮ ಜೀವನದಲ್ಲಿ ಏನೆಲ್ಲ ಆಯಿತು, ತಂದೆ ತಾಯಿ ಎಷ್ಟು ಮಹತ್ವದ ಸ್ಥಾನದಲ್ಲಿ ನಿಂತರು, ರಾಜೇಶ್ ಅವರ ಬದುಕಿನಲ್ಲಿ ತಂಗಿಯ ಪಾತ್ರ ಹೇಗಿತ್ತು ಅನ್ನೋದರ ಜೊತೆಗೆ ತಮ್ಮ ಖಾಸಗಿ ಬದುಕಿನ ಕೆಲವು ವಿಷಯವನ್ನ ಹೇಳಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಮಗೆ ನಿಮಗೆ Rajesh krishnan ಅನ್ನೋ ಹೆಸರು ಮಾತ್ರ ಗೊತ್ತು. ಆದರೆ Rajesh krishnan ಅವರ ನಿಜವಾದ ಹೆಸರು ಬೇರೆ ಇದೆ. ರಾಜೇಶ್ವರ ಸಾಯಿ ಸುಬ್ರಹ್ಮಣ್ಯ ನಾಗರಾಜ ಕೃಷ್ಣಮೂರ್ತಿ ಅಂತ. ಹುಟ್ಟಿದ್ದು ಮಾತ್ರ ಜೂನ್ 3, 1973ರಲ್ಲಿ. ತಂದೆ ಕೃಷ್ಣನ್, ತಾಯಿ ಮೀರಾ, ತಂಗಿ ಹೆಸರು ಸುಜಾತ. ಒಟ್ಟು 4 ಜನರ ಚಿಕ್ಕ ಸಂಸಾರ. ಅಪ್ಪ ಅಮ್ಮನ ಪಾಲಿಗೆ ತುಂಬಾನೇ ಪ್ರೀತಿಯ ಮುದ್ದಿನ ಮಗ. ಹೆತ್ತವರು ಮದುವೆಯಾಗಿ 12 ವರ್ಷ ಆದಮೇಲೆ Rajesh krishnan ಹುಟ್ಟಿದ್ರಂತೆ. ಹೀಗಾಗಿ ಮಗ ಅಂದ್ರೆ ಅಪ್ಪ ಅಮ್ಮನಿಗೆ ಪ್ರಾಣ. ರಾಜೇಶ್ ತಾಯಿ ಗರ್ಭಾವತಿ ಆದಾಗ್ಲೇ ಏನ್ ಹೆಸರಿಡಬೇಕು ಅಂತ ಫಿಕ್ಸ್ ಮಾಡ್ಕೊಂಡಿದ್ರಂತೆ. ಅಪ್ಪ ಅಮ್ಮನಿಗೆ ಮೊದಲ ಮಗು ಹೆಣ್ಣಾಗುತ್ತೆ ಅನ್ನೋ ಭಾರಿ ವಿಶ್ವಾಸ ಇತ್ತು. ಹೀಗಾಗಿ ನಮ್ಮ ಮಗಳಿಗೆ ರಾಜೇಶ್ವರಿ ಅಂತ ಹೆಸರಿಡೋಣ ಅಂತ ಪ್ಲಾನ್ ಮಾಡ್ಕೊಂಡಿದ್ರು. ಆದರೆ ಗಂಡು ಮಗು ಹುಟ್ಟಿದ್ರಿಂದ ರಾಜೇಶ್ವರಿ ಜಾಗಕ್ಕೆ ರಾಜೇಶ್ ಅಂತ ಹೆಸರು ಬಂತು. ಇನ್ನು ರಾಜೇಶ್ ಅವರ ಪೂರ್ಣ ಹೆಸರಿನ ಹಿಂದೆ ಕೂಡ ಒಂದು ಕಥೆ ಇದೆ. ಸಾಯಿ ಸುಬ್ರಹ್ಮಣ್ಯ ನಾಗರಾಜ ಕೃಷ್ಣಮೂರ್ತಿ ಅಂದ್ರೆ ಸಾಯಿ ಅಂತ ಬರೋದಕ್ಕೆ ರಾಜೇಶ್ ಅವರ ತಂದೆ ಶಿರಡಿ ಸಾಯಿಬಾಬಾ ಅವರ ದೊಡ್ಡ ಭಕ್ತರು. ಹೀಗಾಗಿ ಮಗನ ಹೆಸರಿನ ಮುಂದೆ ಮೊದಲು ಸಾಯಿ ಅಂತ ಸೇರಿಸ್ತಾರೆ. ಸುಬ್ರಹ್ಮಣ್ಯ ಅಂತ ಬರೋದಿಕ್ಕೂ ಒಂದು ಕಾರಣ ಇದೆ. ಯಾಕಂದ್ರೆ ಅವರಮ್ಮನ ಇಷ್ಟ ದೇವರು. ಇನ್ನು ನಾಗರಾಜ್ ಅಂತ ಇಡೋದಕ್ಕೆ ಕಾರಣ 12 ವರ್ಷ ಆದ ಮೇಲೆ ಹುಟ್ಟಿದ ಕಾರಣ ಹೆತ್ತವರು ಹರಕೆ ಕಟ್ಕೊಂಡಿದ್ರು. ಹೀಗಾಗಿ ಎಲ್ಲಾ ದೇವರ ಹೆಸರನ್ನ ಸೇರಿಸಿ ಇಟ್ಟಿದ್ರು. ಕೊನೆಯಲ್ಲಿ ಕೃಷ್ಣಮೂರ್ತಿ ಅಂದ್ರೆ ಅದು ಅಪ್ಪನ ಹೆಸರು. ಹೀಗಾಗಿಯೇ ಸಾಯಿ ಸುಬ್ರಹ್ಮಣ್ಯ ನಾಗರಾಜ ಕೃಷ್ಣಮೂರ್ತಿ ಅಂತ ಬಂದಿದ್ದು. ಸೊ ಎಲ್ಲಾ ದೇವರ ಹರಕೆ Rajesh krishnan ಅವರ ಹೆಸರಲ್ಲಿದೆ. ಆತ್ಮೀಯರೇ, ಇನ್ನು Rajesh krishnan ಹುಟ್ಟಿದ ಕೂಡಲೇ ಶಬ್ದ ಮಾಡಲಿಲ್ವಂತೆ. ಅಳು ಇಲ್ಲ, ಚಿರಾಟ ಇಲ್ಲ. ಹೀಗಾಗಿ ಆಸ್ಪತ್ರೆ ಬೆಡ್ ಮೇಲೆ ಮಲಗಿದ್ದ ರಾಜೇಶ್ ತಾಯಿಗೆ ಆತಂಕ ಕಾಡೋದಕ್ಕೆ ಶುರುವಾಗಿತ್ತು. ನನ್ನ ಮಗನಿಗೆ ಏನಾಯ್ತೋ ಏನೋ, ಇಷ್ಟು ವರ್ಷ ಹರಕೆ ಹೊತ್ತು ಮೇಲೆ ಹುಟ್ಟಿದ ಕಂದಮ್ಮ ಇದು ಅಂತ ತನ್ನೆಲ್ಲ ನೋವು ಮರೆತು ಅಲ್ಲೇ ಕಣ್ಣೀರಿಡೋದಕ್ಕೆ ಶುರು ಮಾಡ್ತಾರೆ.
ಮೊದಲು ನನ್ನ ಮಗು ತೋರಿಸಿ ಅಂತ ಹಠಕ್ಕೆ ಬೀಳ್ತಾರೆ. ಇವರ ಸಂಕಟ ನೋಡಿದ ವೈದ್ಯರೇ ಹೇಳಿದ್ರಂತೆ, ಅಮ್ಮ ಯಾವುದೇ ಚಿಂತೆ ಮಾಡಬೇಡಿ, ಮಗು ಚೆನ್ನಾಗಿದ್ದಾನೆ, ತುಂಬಾ ಚೆನ್ನಾಗಿದ್ದಾನೆ, ಗೋಲ್ಡನ್ ಬೇಬಿ ಅವನು ಅಂದಿದ್ರಂತೆ. ಅವತ್ತು ಗೋಲ್ಡನ್ ಬೇಬಿ ಅಂದ ಹಾಗೆ ಆಗೋಯ್ತು. ಕನ್ನಡದ ಪಾಲಿಗೆ ಗೋಲ್ಡನ್ ಬೇಬಿ ಆಗೋದ್ರು. ಇನ್ನು ರಾಜೇಶ್ ಅವರಿಗೆ ಸಂಗೀತದ ಹುಚ್ಚು ಬೆಳೆದುಕೊಂಡಿದ್ದು ಕೂಡ ಇಂಟ್ರೆಸ್ಟಿಂಗ್. ರಾಜೇಶ್ ಅವರ ತಾಯಿ ಅದ್ಭುತ ಹಾಡುಗಾರ್ತಿ. ಆದರೆ ಅವರಿಗೆ ಒಂದೊಳ್ಳೆ ವೇದಿಕೆ ಸಿಗಲಿಲ್ಲ. ಮನೆಯಿಂದ ಹೊರ ಹೋಗಿ ಹಾಡುವ ಸ್ವಾತಂತ್ರ್ಯ ಇರಲಿಲ್ಲ. ಕೊನೆ ಕೊನೆಗೆ ಒಂದೊಳ್ಳೆ ಅವಕಾಶವೂ ಸಿಗಲಿಲ್ಲ. ಬಹುಶಃ ರಾಜೇಶ್ ತಾಯಿಗೆ ಒಂದೊಳ್ಳೆ ಅವಕಾಶ ಸಿಕ್ಕಿದ್ರೆ ಕನ್ನಡದ ಪಾಲಿಗೆ ಅದ್ಭುತ ಹಾಡುಗಾರ್ತಿ ಆಗ್ತಿದ್ರು. ಹೀಗಾಗಿಯೇ ರಕ್ತಗತವಾಗಿಯೇ ಹಾಡುಗಾರಿಕೆ ಅನ್ನೋದು ರಾಜೇಶ್ಗೆ ಒಲಿದು ಬಂದಿತ್ತು. ಆತ್ಮೀಯರೇ, ರಾಜೇಶ್ಗೆ ಸುಮಾರು 10 ವರ್ಷದ ಸಮಯ ಅನ್ಸುತ್ತೆ. ಮನೆಯಲ್ಲಿ ನಿತ್ಯವೂ ತಾಯಿ ಹಾಡು ಹಾಡ್ತಾ ಇದ್ರು. ಆಗ Rajesh krishna ನನ್ನ ತಬಲಾ ನುಡಿಸ್ತೀನಿ ಅಂತ ಹಠ ಮಾಡ್ತಿದ್ರಂತೆ. ಅವತ್ತೇ ಗೊತ್ತಾಗಿತ್ತು ಇವನು ಕೂಡ ಸಂಗೀತ ಕ್ಷೇತ್ರಕ್ಕೆ ಬರ್ತಾನೆ ಅಂತ. ರಾಜೇಶ್ ಪಾಲಿಗೆ ತಾಯಿಯೇ ಮೊದಲ ಗುರು. ಕರ್ನಾಟಕ ಶಾಸ್ತ್ರೀಯ ಸಂಗೀತದಲ್ಲಿ ವಿದೂಷಿ, ಆಲ್ ಇಂಡಿಯಾ ರೇಡಿಯೋ ಆರ್ಟಿಸ್ಟ್ ಮತ್ತೆ ಕರ್ನಾಟಕದ ಹಲವು ಕಡೆಗಳಲ್ಲಿ ಸಂಗೀತ ಕಾರ್ಯಕ್ರಮ ನಡೆಸಿಕೊಟ್ಟವರು ರಾಜೇಶ್ ತಾಯಿ. ತಾಯಿ ಹಾಡೋದಿಕ್ಕೆ ಹೋದ್ರೆ ರಾಜೇಶ್ ತಂಬೂರಿ ನುಡಿಸ್ತಾ ಇದ್ರು. ಆ ಚಿಕ್ಕ ವಯಸ್ಸಲ್ಲೇ ಸುಮಾರು 3 ಗಂಟೆಗಳ ಕಾಲ ಸತತ ತಂಬೂರಿ ನುಡಿಸಿ ಸೈ ಅನ್ಸ್ಕೊಂಡಿದ್ರಂತೆ. ಮುಂಜಾನೆ 4 ಗಂಟೆಯಿಂದ 7 ಗಂಟೆವರೆಗೆ ತಂಬೂರಿ ಹಿಡ್ಕೊಂಡು ತಾಯಿ ಹಾಡೋ ಶೈಲಿಯನ್ನ ಪ್ರಾಕ್ಟೀಸ್ ಮಾಡ್ತಾ ಇದ್ರಂತೆ. ಅಮ್ಮನನ್ನ ನೋಡಿ ಹಾಡೋದು ಕಲಿತಿದ್ರಿಂದಲೇ ಇವತ್ತು ದೊಡ್ಡ ಮಟ್ಟಿಗಿನ ಹಾಡುಗಾರರಾಗಿದ್ದು. ರಾಜೇಶ್ ಇವತ್ತು ಏನೇ ದೊಡ್ಡ ಸಾಧನೆ ಮಾಡಿದ್ರು ಅದೆಲ್ಲದರ ಕ್ರೆಡಿಟ್ ಅವರ ತಾಯಿಗೆ ಸಲ್ಲಬೇಕು. ಆತ್ಮೀಯರೇ, ಇನ್ನು Rajesh krishnan ವಿದ್ಯಾಭ್ಯಾಸದ ಬಗ್ಗೆ ಹೇಳೋದಾದ್ರೆ, ರಾಜೇಶ್ ಓದಿದ್ದು ಸೈಂಟ್ ಜೋಸ್ ಸ್ಕೂಲ್ನಲ್ಲಿ. 1983ರಲ್ಲಿ ಪ್ರಾಥಮಿಕ ಶಿಕ್ಷಣ ಮುಗಿಸಿದ ರಾಜೇಶ್ 1986ರಲ್ಲಿ ಹೈಸ್ಕೂಲ್ಗೆ ಸೇರ್ತಾರೆ. ಚಿಕ್ಕ ವಯಸ್ಸಿನಿಂದಲೂ ಹಾಡಿನ ಜೊತೆ ಓದೋದ್ರಲ್ಲೇ ತುಂಬಾ ಮುಂದಿದ್ರು. ಕಾಲೇಜಿಗೆ ಹೋಗ್ತಿದ್ದಂತೆ ಅಲ್ಲಲ್ಲಿ ಹಾಡೋದಕ್ಕೆ ಶುರು ಮಾಡ್ತಾರೆ. ಒಮ್ಮೆ ಶಿವಾಜಿನಗರದ ಹತ್ತಿರ ಒಂದು ಆರ್ಕೆಸ್ಟ್ರಾ ಶುರು ಮಾಡಿದ್ರು. ಆ ಆರ್ಕೆಸ್ಟ್ರಾದಲ್ಲಿ ರಾಜೇಶ್ ಹಾಡಿದ್ರು, ಅದು ಕೂಡ ಹುಡುಗಿರ ಸ್ವರದಲ್ಲಿ. ಹೀಗೆ ಅಲ್ಲಲ್ಲಿ ಹಾಡ್ತಾ ಇದ್ದ ರಾಜೇಶ್ಗೆ ಮೊಟ್ಟ ಮೊದಲ ಬಾರಿ ಅವಕಾಶ ಸಿಕ್ಕಿದ್ದು ಗೌರಿ ಗಣೇಶ ಸಿನಿಮಾದಲ್ಲಿ. ಅನಂತ್ನಾಗ್ ಅಭಿನಯದ ಈ ಸಿನಿಮಾದಲ್ಲಿ Rajesh krishnan ಹಿನ್ನೆಲೆ ಗಾಯಕರಾಗಿ ಹಾಡ್ತಾರೆ. ಅಲ್ಲಿಂದ ಅವರ ಬದುಕಿನ ದಿಕ್ಕು ದೆಸೆ ಬದಲಾಗಿ ಹೋಯಿತು. ಹಂಸಲೇಖ ಅವರ ಗರಡಿಯಲ್ಲಿ ಪಳಗಿದ Rajesh krishnan ದೇಶ ಕಂಡ ಅತ್ಯದ್ಭುತ ಪ್ರತಿಭೆ SP Balasubramanya ಅವರ ಅಚ್ಚುಮೆಚ್ಚಿನ ಶಿಷ್ಯರಾಗ್ತಾರೆ. ಅದೆಷ್ಟೋ ಬಾರಿ ರಾಜೇಶ್ ಹಾಡಿದ್ದನ್ನ ಕೇಳಿ ಇದು ನಾನು ಹಾಡಿದ್ದ, ರಾಜೇಶ್ ಹಾಡಿದ್ದ ಅಂತ SPB ಅವರಿಗೆ ಕನ್ಫ್ಯೂಸ್ ಆಗಿದ್ರಂತೆ. ಅಷ್ಟರ ಮಟ್ಟಿಗೆ ಅತ್ಯದ್ಭುತವಾಗಿ ಸುಮಧುರ ಕಂಠದಿಂದ ಹಾಡ್ತಾ ಇದ್ರು ರಾಜೇಶ್. ಆತ್ಮೀಯರೇ, ಕನ್ನಡ ಸಿನಿ ಇಂಡಸ್ಟ್ರಿಯಲ್ಲಿ ಮೆಲೋಡಿ ಕಿಂಗ್ ಅಂತಾನೆ ಖ್ಯಾತಿ ಗಳಿಸಿರುವ Rajesh krishnan 1991ರಲ್ಲಿ ಸಂಗೀತ ಕ್ಷೇತ್ರಕ್ಕೆ ಎಂಟ್ರಿ ಕೊಟ್ಟಿದ್ದು. ಇದೀಗ 34 ವರ್ಷ ಪೂರೈಸಿದ್ದಾರೆ. ಕನ್ನಡದಲ್ಲಿ ಸುಮಾರು 3500 ಹಾಡು ಹಾಡಿರುವ ರಾಜೇಶ್ ತೆಲುಗಿನಲ್ಲಿ 500 ಹಾಡು, ಹಿಂದಿ ಮತ್ತು ತಮಿಳಿನಲ್ಲಿ 250 ಹೆಚ್ಚು ಹಾಡು ಹಾಡಿದ್ದಾರೆ. ಅಷ್ಟೇ ಅಲ್ಲ, ಬೇರೆ ಭಾಷೆಗಳಲ್ಲಿ ಭಕ್ತಿಗೀತೆ, ಕಮರ್ಷಿಯಲ್ ಗೀತೆ ಮತ್ತು ಭಾವಗೀತೆಗಳ ಜೊತೆಗೆ ಸಾಕಷ್ಟು ಆಲ್ಬಮ್ಗಳಿಗೂ Rajesh krishnan ಧ್ವನಿಯಾಗಿದ್ದಾರೆ.
ಇದರ ಜೊತೆಗೆ ಅಮೃತಧಾರೆ, ನೂರು ಜನ್ಮಕ್ಕೂ, ಪ್ಯಾರಿಸ್ ಪ್ರಣಯ, ನನ್ನ ಪ್ರೀತಿಯ ಹುಡುಗಿ ಮುಂತಾದ ಪ್ರಾಜೆಕ್ಟ್ಗಳಿಗೆ ಡಬ್ಬಿಂಗ್ ಆರ್ಟಿಸ್ಟ್ ಆಗಿಯೂ ಕೆಲಸ ಮಾಡಿದ್ದಾರೆ. ಇವರ ಸಾಧನೆ ಗುರುತಿಸಿ ತೆಲುಗು ಇಂಡಸ್ಟ್ರಿಯ Nandi award, Filmfare award, Karnataka state award, Keema SIIMA, Aryabhata ಪ್ರಶಸ್ತಿ ಹೀಗೆ ಹಲವಾರು ಪ್ರಶಸ್ತಿಗಳು ಇವರಿಗೆ ಸಂದಿದೆ. ಜೀವನದಲ್ಲಿ ತಾಳ್ಮೆ ಮತ್ತು ಸಹನೆಯನ್ನ ಮೈಗೂಡಿಸಿಕೊಂಡು ಸಾಧನೆಯ ತುತ್ತ ತುದಿಗೇರಿರುವ Rajesh krishnan ಅವರ ಸಂಗೀತ ಬದುಕು ಅತ್ಯದ್ಭುತವಾಗಿದೆ. ಆದರೆ ವೈಯಕ್ತಿಕ ಬದುಕು ಮಾತ್ರ ಖುಷಿ ಕೊಡಲೇ ಇಲ್ಲ. ಮೂವರನ್ನ ಮದುವೆಯಾದರೂ ನೆಮ್ಮದಿಯ ಬದುಕು ಕಟ್ಕೊಳ್ಳೋದಿಕ್ಕೆ ಆಗಲಿಲ್ಲ. ರಾಜೇಶ್ ಅವರ ಸಂಸಾರ ಯಾನದಲ್ಲಿ ಆದ ಒಂದಿಷ್ಟು ಏರುಪೇರಿನ ಬಗ್ಗೆ ಹಿಂದಿನ ವಿಡಿಯೋದಲ್ಲಿ ಮಾಹಿತಿ ನೀಡಿದ್ದೇವೆ. ಅದನ್ನು ನೀವು ಕೂಡ ನೋಡಬಹುದು. ಆತ್ಮೀಯರೇ, Rajesh krishnan ಅವರ ಬಗ್ಗೆ ನಿಮಗೇನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.